ಕಾರ್ಯಕ್ರಮವನ್ನು ಸ್ವಲ್ಪ ಚೆನ್ನಾಗಿ ರಿಕ್ವೆಸ್ಟ್ ಹೋರಾಟಗಾರರು ಮತ್ತು ಸಂಘಟನೆಯವರು ಯಾಕಂದ್ರೆ ಅಲ್ಲಿಗಳಲ್ಲಿ ತಿಳುವಳಿಕೆ ಇದ್ರೆ ಕೆಲವರು ಕೆಲವು ಕೆಲಸಗಳನ್ನು ಮಾಡ್ಕೊಳಕ್ಕಾಗಲ್ಲ ಅವಾಗ ಎಲ್ಲ ಆಫೀಸ್ಗಳಿಗೆ ಬೇರೆ ಬೇರೆ ಕಡೆ ಹೋಗಿ ಕೆಲಸಗಳು ಮಾಡಕೋಬೇಕಾದ್ರೆ ಸ್ವಲ್ಪ ಕೆಲಸಗಳನ್ನು ಮಾಡುವಂತೀವಿ ನಾನು ಒಂದು ಉದಾಹರಣೆ ಹೇಳ್ತೀನಿ ನಾನು ಓದುವ ಸಮಯದಲ್ಲಿ ನನಗೆ ಒಂದು ದರಖಾಸ್ತು ಲ್ಯಾಂಡ್ ವಿಷಯದಲ್ಲಿ ಒಂದು ಪ್ರಾಬ್ಲಮ್ ಬಂದಿತ್ತು ಆ ಪ್ರಾಬ್ಲಮ್ ನಮ್ಮ ದಲಿತ ಸಂಘಟನೆಯ ಮುಖಾಂತರ ಮತ್ತು ನಮ್ಮ ಸ್ನೇಹಿತರೊಬ್ಬರು ಅಂಜನೇಯ ಶೆಟ್ಟಿ ಅಂತ ಚಿಂತಾಮಣಿಯಲ್ಲಿ ಇದ್ರು ಅವರು ನಮ್ಮ ಮುನಿಸಾಮ ಇಲ್ಲೇ ಇದ್ದಾರೆ ಮುನಿಸಾಮ ಎಲ್ಲಿದ್ದಾರೆ ಹೋಗ್ರಿ ಮುನಿಸಾಮ ಅವರ ಹತ್ರ ನಾವು ಹೊತ್ತು ನಾನು ಡಿಗ್ರಿ ಓದ್ಬೇಕು ಆ ಟೈಮಲ್ಲಿ ನಾವು ಮುನ್ಸಮ್ಮನ್ ಹತ್ರ ಹೋದಾಗ ಮುನ್ಸಮ್ಮನ್ ಅವರು ನನ್ನ ಎಸಿ ಅವರ ಕರ್ಕೊಂಡೋಗಿ ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ತಾರೆ ಅವರಿಗೆ ಈಗ ಇಲ್ಲ ಮುನ್ಸಮ್ಮನ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ನಮ್ಮ ಹುಡುಕಿದಾರನ್ನ ಮತ್ತು ತನ್ನಜ್ಞರನ್ನ ನಾವು ಉಳಿಸ್ಕೋಬೇಕಾಗತ್ತೆ ನಾನು ಈ ಸಭೆಯ ಮುಖಾಂತರ ನಾನು ಮಾತು ಇದೀನಿ ನಿಮ್ಮ ಯಾವುದೇ ಕಾರ್ಯಕ್ರಮಗಳಿಗೆ ಸಂಘಟನೆಗರಿಗೆ ಮತ್ತು ಹೋರಾಟಗಾರರಿಗೆ ನಿಮ್ಮದ ಯಾವುದೇ ಕಾರ್ಯಕ್ರಮಗಳಿಗೆ ನಮ್ಮ ಬೆಂಬಲ ಇರುತ್ತೆ ಯಾವಾಗ್ಲೂ ನಮ್ಮ ಬೆಂಬಲ ಇರುತ್ತೆ ಕೇಳಬೇಕು ನಿಮಗ್ ನಾವು ಇವತ್ತು ಸಂವಿಧಾನ ಉಳಿವಿಗಾಗಿ ಪ್ರಜಾಪ್ರಭುತ್ವ ಉಳಿವಿಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಕೆಲವರು ಐವತ್ತು ಸಂವಿಧಾನವನ್ನು ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತಿರೋ ವಿಷಯವೇ ಎಲ್ಲ ಜಾತಿಗೆ ಎಲ್ಲ ವಿಷಯ ಸಂವಿಧಾನವನ್ನು ಯಾವ ಬದಲಾವಣೆ ಮಾಡಕ್ಕಾಗಲ್ಲ ಅವರು ಯಾವ್ದೋ ಕನಸು ಕಾಣ್ತಾ ಇದ್ದಾರೆ ಸಂವಿಧಾನವನ್ನು ಬದಲಾಯಿಸಕ್ಕೆ ಬಂದಾಗ ನಾವು ಸಂವಿಧಾನ ಅಂಬೇಡ್ಕರ್ ಅವರ ಅನ್ಯಾಯ ಒಂದು ಕೂಗು ಹಾಕಿದುನ ಇದೆ ಸಂವಿಧಾನದ ಉದ್ದೇಶದಲ್ಲಿ ಭಾರತದ ಪಕ್ಷವಾಗಿ ಕಾಂಗ್ರೆಸ್ ಪಕ್ಷ ಇರುವುದರಿಂದ ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಕಾಂಗ್ರೆಸ್ ಪಕ್ಷವಾಗಿ ನಾವು ಓಟ್ ಹಾಕಬೇಕು ಈ ಸಮಯದಲ್ಲಿ